ಎಸ್ ವೀಕ್ಷಕರೇ, ಪಕ್ಷದ ಒಂದು ನಿರ್ಧಾರಕ್ಕೆ ವಿರುದ್ಧವಾಗಿ ನಡೀತಕ್ಕಂಥ ಯಾವುದೇ ಒಬ್ಬ ನಾಯಕನ ವಿರುದ್ಧ ಕಾಂಗ್ರೆಸ್ ಒಂದು ಪಕ್ಷದ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ಳೋದು ಸಹಜ. ಇತ್ತೀಚೆಗೆ ಬಿಜೆಪಿಯ ರಾಷ್ಟ್ರೀಯ ನಾಯಕರ ವಿರುದ್ಧ ಹಾದಿ ಬೀದಿಯಲ್ಲಿ ಮಾತಾಡ್ತಿದ್ದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಅವರು ಎಷ್ಟೇ ಬಲವನ್ನು ಹೊಂದಿದ್ರು ಕೂಡ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಒಂದು ನಿಷ್ಠುರವಾದ ನಿರ್ಧಾರವನ್ನು ತೆಗೆದುಕೊಳ್ಳೋದ್ರ ಮೂಲಕ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದರು. ಈಗ ಅಂಥದೇ ಒಂದು ಪರಿಸ್ಥಿತಿ ಕಾಂಗ್ರೆಸ್ನ ಮಹಾನ್ ನಾಯಕ, ರಾಜ್ಯದ ಕೆಪಿಸಿಸಿ ಅಧ್ಯಕ್ಷ dkshivakumar ಅವರಿಗೆ ಬರುತ್ತೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದಾವೆ. ಹಾಗಾದ್ರೆ ನಿಜಕ್ಕೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಈ dkshivakumar ಅವರನ್ನ ಪಕ್ಷದಿಂದ ವಜಾ ಮಾಡುತ್ತಾ, ಉಚ್ಚಾಟನೆ ಮಾಡುತ್ತಾ? ಈ ಪ್ರಶ್ನೆಗಳೆಲ್ಲರಲ್ಲೂ ಕೂಡ ಹುಟ್ಕೊಂಡಿದ್ದಾವೆ. ಇತ್ತೀಚೆಗೆ ಕಳೆದ ಒಂದು 6 ತಿಂಗಳಿಂದ dkshivakumar ಅವರ ವರ್ತನೆಯಲ್ಲಿ ತೀರಾ ಅಂದ್ರೆ ತೀರಾ ಬದಲಾವಣೆಯಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಯಾವೊಂದು ಆಶಯವನ್ನಿಟ್ಕೊಂಡು ರಾಷ್ಟ್ರೀಯ ಬಿಜೆಪಿಯ ಮೇಲೆ, RSSನ ಮೇಲೆ ಪದೇ ಪದೇ ಮುಗಿಬೀಳುತ್ತೋ, ಆ ತಮ್ಮ ಹೈಕಮಾಂಡ್ ನಾಯಕರ ಆಶಯವನ್ನೇ ತಲೆಕೆಳಗು ಮಾಡ್ತಕ್ಕಂಥ ಹೇಳಿಕೆಗಳನ್ನ ಪದೇ ಪದೇ dkshivakumar ಕೊಡೋದ್ರ ಮೂಲಕ ಪಕ್ಷದ ಹೈಕಮಾಂಡ್ಗೆ ಒಂದು ರೀತಿಯ ಮುಜುಗರವನ್ನು ತಂದಿಡ್ತಾ ಇದ್ದಾರೆ. dkshivakumar ಕಳೆದ 6 ತಿಂಗಳಿಂದ ಈಚೆ ಒಂದು ರೀತಿ hindutva ದ ಕಡೆಗೆ ತಮ್ಮ ನಡೆಯನ್ನ ವಾಲಿಸ್ಕೊಳ್ತಾ ಇದ್ದು, ಇದು ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ ನುಂಗ್ಲಾರ್ದಂತಹ ತುಪ್ಪಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಚಿನ್ನದ ಸೂಜಿ ಅಂತ ಕಣ್ಣಿಗೆ ಸುಚ್ಕೊಳಕ್ಕಾಗಲ್ಲ ಅನ್ನುವ ಒಂದು ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದು ನಿಂತಂತೆ ಕಂಡು ಬರ್ತಾ ಇದೆ. dkshivakumar ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಸಿದ್ದರಾಮಯ್ಯನವರಷ್ಟೇ ಪ್ರಮುಖ ಕಾರಣರು. dkshivakumar ತನ್ನ ಪಕ್ಷ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲೆಲ್ಲ ಕೂಡ ಪಕ್ಷದ ಹೈಕಮಾಂಡ್ನ ಜೊತೆ ಗಟ್ಟಿಯಾಗಿ ನಿಂತು ಪಕ್ಷಕ್ಕೆ ಒಂದು ರೀತಿಯ ಶಕ್ತಿಯನ್ನು ತುಂಬಿದಂಥವ್ರು. ಪಕ್ಷಕ್ಕಾಗಿ ಸಂಪೂರ್ಣ ತ್ಯಾಗವನ್ನ dkshivakumar ಮಾಡಿದ್ದಾರೆ. ತನು ಮನ ಧನ ಈ ಮೂರು ರೀತಿಯ ಒಂದು ತ್ಯಾಗವನ್ನು ಕೂಡ dkshivakumar ಮಾಡಿದ್ರಲ್ಲಿ ಎರಡು ಮಾತುಗಳಿಲ್ಲ. ಆದರೂ ಕೂಡ ಪಕ್ಷಕ್ಕೆ ಮುಜುಗರವನ್ನು ತರ್ತಿರೋ ಕಾರಣಕ್ಕೆ dkshivakumar ಅವರ ಉಚ್ಚಾಟನೆ ಆಗುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ದಾವೆ. ಇಡೀ ರಾಷ್ಟ್ರದಲ್ಲಿ ಈಗ ಕಾಂಗ್ರೆಸ್ನ ಇಬ್ಬರ ನಾಯಕರ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ಶಶಿ ತರೂರ್, ಇನ್ನೊಂದು dkshivakumar. ಈ ಇಬ್ಬರು ನಾಯಕರು ಕೂಡ ತಮ್ಮ ಪಕ್ಷಕ್ಕೆ ಪದೇ ಪದೇ ಮುಜುಗರವನ್ನು ತರ್ತಾ ಇರ್ತಕ್ಕಂಥದ್ದು. ಅವ್ರು ಎಷ್ಟೇ ದೊಡ್ಡ ನಾಯಕರಾದರೂ ಕೂಡ ಪಕ್ಷ ಅಶಿಸ್ತನ್ನ ಸಹಿಸೋದಿಲ್ಲ ಅನ್ನೋ ಒಂದು ಸಂದೇಶವನ್ನು ರವಾನೆ ಮಾಡ್ತಕ್ಕಂಥ ಅನಿವಾರ್ಯತೆ ಹೈಕಮಾಂಡ್ ನಾಯಕರಿಗಿದೆ. ಆ ಕಾರಣಕ್ಕೆ ಇದೀಗ ಕಾಂಗ್ರೆಸ್ ಹೈಕಮಾಂಡ್ ಸಂಪೂರ್ಣವಾಗಿ dkshivakumar ವಿರುದ್ಧ ಗರಂ ಆಗಿದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ತಮ್ಮ ಬ್ರಹ್ಮಾಸ್ತ್ರವಾಗಿರ್ತಕ್ಕಂಥ RSSನ ವಿರೋಧಿ ಹೇಳಿಕೆಯನ್ನ ಏನು dkshivakumar ಒಂದು ಕಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆ ಕಾರಣಕ್ಕೆ dkshivakumar ಅವರನ್ನ ಪಕ್ಷದಿಂದ ಹೊರ ಹಾಕುವ ಸಾಧ್ಯತೆಗಳು ನಿಚ್ಚಳವಾಗಿದ್ದಾವೆ ಎನ್ನುವ ಮಾತುಗಳು ಈಗ ಕೇಳಿ ಬರ್ತದೆ.
ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ dkshivakumar ತಮ್ಮ ಹೈಕಮಾಂಡ್ಗೆ ಮುಜುಗರ ತರ್ತಕ್ಕಂಥ ಯಾವೆಲ್ಲ ಮಾತುಗಳನ್ನಾಡಿದ್ದಾರೆ, ಯಾವೆಲ್ಲ ಸಂದರ್ಭಗಳಲ್ಲಿ dkshivakumar ತಮ್ಮ ಹೈಕಮಾಂಡ್ನ ವಿರುದ್ಧ ಒಂದು ರೀತಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ನಾನು ಉಲ್ಲೇಖ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ಕಾಂಗ್ರೆಸ್ನ ಕಟ್ಟಾಳು, ತನ್ನ ರಾಜಕೀಯ ಜೀವನ ಪೂರ್ತಿ ಕಾಂಗ್ರೆಸ್ನಲ್ಲೇ ಕಳೆದಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ dkshivakumar ಪದೇ ಪದೇ ತಮ್ಮ ಹಿಂದುತ್ವದ ಒಂದು ಬದ್ಧತೆಯನ್ನು ತೋರಿಸ್ತಾ ಇದ್ದಾರೆ. ಒಂದು ಕಡೆ kumbamela ನಡೆದಂಥ ಸಂದರ್ಭದಲ್ಲಿ aicc ಅಧ್ಯಕ್ಷ mallikarjunkharge ಅವರು ಕಾಂಗ್ರೆಸ್ ನಾಯಕರಿಗೆ ಒಂದು ಕರೆಯನ್ನು ಕೊಡ್ತಾರೆ, ಯಾವ ಕಾಂಗ್ರೆಸ್ ನಾಯಕರು ಕೂಡ ಕುಂಭಮೇಳದಲ್ಲಿ ಭಾಗವಹಿಸಬಾರ್ದು. ಆದರೆ dkshivakumar mallikarjunkharge ಈ ಕರೆಯನ್ನು ಕೊಟ್ಟ ನೆಕ್ಸ್ಟ್ ದಿನನೇ ಕುಂಭಮೇಳದಲ್ಲಿ ಭಾಗವಹಿಸ್ತಾರೆ. ಅಷ್ಟೇ ಅಲ್ಲ, ಅಲ್ಲಿನ ಒಂದು ವ್ಯವಸ್ಥೆಯನ್ನು ಕೂಡ ಹೊಗಳೋದ್ರ ಮೂಲಕ yogiaadityanath ಅವರನ್ನ ಬಾಯಿ ತುಂಬ ಆಡಿ ಹೊಗಳ್ತಾರೆ. ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಹಿಂದುತ್ವದ ಆಚರಣೆಗಳು ನಾನು ಮಾಡ್ತೀನಿ ಅನ್ನುವ ಹೇಳಿಕೆಯನ್ನು ಕೂಡ dkshivakumar ಕೊಟ್ಟು ತಮ್ಮ ಕಾಂಗ್ರೆಸ್ ನಾಯಕ ಹೈಕಮಾಂಡ್ ನಾಯಕರಿಗೆ ಮುಜುಗರವನ್ನು ತರ್ತಾರೆ. ಅದಾದ ನಂತರ ಫೆಬ್ರವರಿಯಲ್ಲಿ ಏನು ಈಶಾ ಫೌಂಡೇಶನ್ನ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ Amithsha ಆ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. dkshivakumar Congress ನಾಯಕರ ವಿರೋಧದ ನಡುವೆಯೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಸಂದರ್ಭದಲ್ಲಿಯೇ dkshivakumar ಮತ್ತೆ Amithsha ನಡುವೆ ರಾಜಕೀಯ ಚರ್ಚೆ ನಡೆದಿದೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಈಶಾ ಫೌಂಡೇಶನ್ನ ಕಾರ್ಯಕ್ರಮದ ನಂತರವೂ ಕೂಡ ತಮ್ಮ ಹೈಕಮಾಂಡ್ ನಾಯಕರಿಗೆ ಒಂದು ತಿರುಗೇಟನ್ನು ಕೊಡುವ ಒಂದು ಪ್ರಯತ್ನವನ್ನ dkshivakumar ಮಾಡಿದರು. ಪದೇ ಪದೇ ತಾನೊಬ್ಬ ಹಿಂದುತ್ವವಾದಿ ಅನ್ನೋದನ್ನ dkshivakumar ನಿರೂಪಿಸ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ dkshivakumar ಅವರ ಒಂದು ಶಿಷ್ಯೆ ಅಂತಾನೆ ಹೇಳ್ಬೋದು, ಮೂಡಿಗೆರೆ ಶಾಸಕಿ ನಯನಾ ಮೋಟಮ್ಮ ಒಂದು ಗಣಪತಿಯ ಏನು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಹಳದಿ ಕೇಸರಿ ಶಾಲನ್ನು ಹಾಕೊಳ್ತಾರೆ. ಅದಾದ ನಂತರ ನಯನಾ ಮೋಟಮ್ಮ ಕೂಡ dkshivakumar ಮಾತಾಡುವಂತಹ ರೀತಿಯಲ್ಲೇ ಮಾತಾಡ್ತಾರೆ. ನಾನೊಬ್ಬ ಶಾಸಕಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಹಿಂದೂ ಸಮಾಜದಲ್ಲಿ ಹುಟ್ಟಿದ್ದೀನಿ, ನಾನೊಬ್ಬಳು ಹೆಣ್ಣುಮಗಳು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನನ್ನ ಜವಾಬ್ದಾರಿ, ಮುಂದಿನ ಚುನಾವಣೆಯಲ್ಲಿ ನಾನು ಯಾವ ಪಕ್ಷದಲ್ಲಿ ಇರ್ತೀನೋ ಗೊತ್ತಿಲ್ಲ ಅನ್ನೋ ಹೇಳಿಕೆಯನ್ನು ನಯನಾ ಮೋಟಮ್ಮ ಕೊಡ್ತಾರೆ. ಇಷ್ಟೆಲ್ಲ ಆಗ್ತಾ ಇರೋ ಸಂದರ್ಭದಲ್ಲಿ ಧರ್ಮಸ್ಥಳದ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರ SITಯನ್ನು ರಚನೆ ಮಾಡುತ್ತೆ.
ಇಡೀ ರಾಜ್ಯದ ವಿರೋಧ ಪಕ್ಷಗಳು, ಬಿಜೆಪಿಯ ಪ್ರತಿಯೊಬ್ಬ ನಾಯಕರು ಕೂಡ ಈ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಿರುದ್ಧ, ಧರ್ಮಸ್ಥಳದ ಕ್ಷೇತ್ರದ ವಿರುದ್ಧ ಒಂದು ಪಿತೂರಿ ನಡೀತಿದೆ ಅನ್ನುವ ಕಾರಣವನ್ನು ಮುಂದಿಟ್ಕೊಂಡು ಸರ್ಕಾರದ ಮೇಲೆ ಮುಗಿ ಬೀಳ್ತಾರೆ. ಸರ್ಕಾರದ ಸಚಿವರು ಕೂಡ ಆ SIT ರಚನೆಯನ್ನು ಸಮರ್ಥಿಸ್ಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆದರೆ dkshivakumar ನೇರವಾಗಿ ಸದನದಲ್ಲಿ ನಾನು ಧರ್ಮಾಧಿಕಾರಿಗಳ ಪರವಾಗಿದ್ದೀನಿ, ನಾನು ಧರ್ಮಸ್ಥಳದ ಪರವಾಗಿದ್ದೀನಿ, ಈ ಧರ್ಮಸ್ಥಳದ ವಿರುದ್ಧದ ಕೇಸಿನ ಹಿಂದೆ ದೊಡ್ಡ ಪಿತೂರಿ ಇದೆ, ಸೂಕ್ತ ಸಮಯದಲ್ಲಿ ಆ ಪಿತೂರಿಯನ್ನು ಹೊರಗಾಕ್ತೀನಿ ಅನ್ನುವ ಹೇಳಿಕೆಯನ್ನು ಕೊಡ್ತಾರೆ. ಇದು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ದೊಡ್ಡ ಮುಜುಗರವನ್ನು ತಂದಿದೆ. ತನ್ನದೇ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರವನ್ನು ಸಮರ್ಥಿಸಿಕೊಳ್ಳಬೇಕಾಗಿದ್ದಂತಹ dkshivakumar ಯಾವಾಗ ಸದನದಲ್ಲಿ ನಿಂತು ವೀರೇಂದ್ರ ಹೆಗ್ಗಡೆಯ ಪರವಾಗಿ, ಧರ್ಮಸ್ಥಳದ ಕ್ಷೇತ್ರದ ಪರವಾಗಿ ಬ್ಯಾಟನ್ನು ಬೀಸಿದ್ರು, ಅದು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ದೊಡ್ಡ ಮುಜುಗರವನ್ನು ತಂದಿದೆ. ಯಾಕಂದ್ರೆ ಈ ಧರ್ಮಸ್ಥಳದ ಕೇಸ್ನ ಹಿಂದೆ ಈಗಾಗಲೇ ತಮಿಳುನಾಡಿನ ಒಬ್ಬ ಸಂಸದ ಅಂದ್ರೆ ಸೆಂಥಿಲ್ ಅವರ ಪಾತ್ರ ಇದೆ ಅನ್ನುವ ಆರೋಪವನ್ನು ಬಿಜೆಪಿ ಮಾಡ್ತಾ ಇದೆ. ಸೆಂಥಿಲ್ ಅವರ ಒಂದು ಒತ್ತಾಯಕ್ಕೆ ಮಣಿದು, ಒತ್ತಡಕ್ಕೆ ಮಣಿದು ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಒಂದು ನಿರ್ದೇಶನವನ್ನು ಕೊಡೋದ್ರ ಮೂಲಕ ಧರ್ಮಸ್ಥಳದ ವಿರುದ್ಧ ಈ ರೀತಿಯ SIT ತನಿಖೆಯನ್ನು ಕೈಗೊಂಡಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ dkshivakumar ಅವರ ಈ ಹೇಳಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿ ಮುಜುಗರವನ್ನು ತಂದಿದೆ. ಇನ್ನೊಂದು ಕಡೆ ಒಕ್ಕಲಿಗ ಸಮುದಾಯದ ಒಂದು ನಾಯಕತ್ವಕ್ಕಾಗಿ ಏನು dkshivakumar ಮತ್ತು ಕುಮಾರಸ್ವಾಮಿ ಕುಟುಂಬದ ನಡುವೆ ಒಂದು ಕಿತ್ತಾಟ ಏನು ನಡೀತಾ ಇತ್ತು, ಈ ಕಿತ್ತಾಟಕ್ಕೂ ಕೂಡ ಒಕ್ಕಲಿಗ ಸಮುದಾಯದ ಒಬ್ಬ ಪ್ರಮುಖ ಸ್ವಾಮೀಜಿಯವರ ನೇತೃತ್ವದಲ್ಲಿ ಕುಮಾರಸ್ವಾಮಿ ಮತ್ತೆ ಶಿವಕುಮಾರ್ ನಡುವೆ ಒಂದು ಸಂಧಾನ ಏರ್ಪಟ್ಟಿದೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ರೀತಿ ಅಪಾಯದ ಮುನ್ಸೂಚನೆಯನ್ನು ತೋರಿಸ್ತಾ ಇದೆ. ಇನ್ನೊಂದು ಕಡೆ ಮೊನ್ನೆ ಸದನದಲ್ಲಿ RSSನ ಒಂದು ಪ್ರಾರ್ಥನಾ ಗೀತೆಯನ್ನ dkshivakumar ಸದನದಲ್ಲಿ ಹಾಡಿದ್ದು, ಸದನದಿಂದ ಹೊರಗೆ ಬಂದ ನಂತರ ಪತ್ರಿಕೆ ಅಂದ್ರೆ ಮಾಧ್ಯಮಗಳ ಮುಂದೆ ನಾನು RSSನಲ್ಲಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನ ನಾನು ತೆಗೆದುಕೊಳ್ತೀನಿ ಅನ್ನುವ ಮಾತನ್ನ ಹೇಳೋದ್ರ ಮೂಲಕ RSS ಸಾಕಷ್ಟು ಒಂದು ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾವೆ, ಸರ್ಕಾರ ಮಾಡಬೇಕಾಗಿದ್ದಂತಹ ಕೆಲಸವನ್ನು ಕೂಡ RSS ಮಾಡ್ತಾ ಇದೆ, ಆ ಕಾರಣಕ್ಕೆ ನಾನು RSS ಅನ್ನು ಕೂಡ ಹಿಂಬಾಲಿಸ್ತೀನಿ, ಫಾಲೋ ಮಾಡ್ತೀನಿ ಅನ್ನುವ ಹೇಳಿಕೆ ಇದು ಕೂಡ ಈ ಬಿಹಾರ ಚುನಾವಣೆಯಲ್ಲಿ ಏನು RSSನ ವಿರುದ್ಧ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಮುಗಿ ಬೀಳ್ತಾ ಇದ್ದಾರೆ, ಈ ಒಂದು dkshivakumar ಹೇಳಿಕೆಯನ್ನ ಇದೀಗ ಬಿಜೆಪಿ ನಾಯಕರು ಆ ಬಿಹಾರ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಬಳಸ್ಕೊಳ್ಬೇಕು ಅನ್ನುವ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ.
ಇನ್ನು ರಾಹುಲ್ ಗಾಂಧಿ ಅವರ ಹೇಳಿಕೆಗೆ ಏನು ಓಟ್ ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯತಿರಿಕ್ತವಾದ ಹೇಳಿಕೆಯನ್ನು ಕೊಟ್ಟರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅತ್ಯಂತ ಪ್ರಭಾವಿಯಾಗಿದ್ದರೂ ಕೂಡ KN Rajanna ಅವರನ್ನ ಅತ್ಯಂತ ಅವಮಾನಕರ ರೀತಿಯಲ್ಲಿ ಹೇಗೆ ಸಂಪುಟದಿಂದ ವಜಾಗೊಳಿಸಲಾಯಿತು, ಈಗ ಸಿದ್ದರಾಮಯ್ಯ ಬಣ ಕೂಡ dkshivakumar ಅವರನ್ನ ಯಾವಾಗ ಉಚ್ಚಾಟನೆ ಮಾಡ್ತೀರಿ ಅನ್ನುವ ಪ್ರಶ್ನೆಗಳನ್ನು ತಮ್ಮ ಹೈಕಮಾಂಡ್ ನಾಯಕರ ಮುಂದಿಡ್ತಾ ಇದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸದ್ಯಕ್ಕೆ ಈ ಪ್ರಶ್ನೆ ಸಿದ್ದರಾಮಯ್ಯ ಬಣದ ಒಳಗೊಳಗೆ ನಡೀತಾ ಇದ್ರು ಕೂಡ ಮುಂದಿನ ದಿನಗಳಲ್ಲಿ ಈ dkshivakumar ಅವರ ವರ್ತನೆ ಇದೇ ರೀತಿ ಮುಂದುವರೆದಿದ್ದೆ ಆದರೆ ಅದು ಇಡೀ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಒಂದು ಮುಜುಗರವನ್ನು ತರಬಹುದು. ಆ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಈ DK ಶಿವಕುಮಾರ್ಗೆ ಸದ್ಯದಲ್ಲಿ ಒಂದು ಶಾಕ್ ಕೊಡೋ ತೀರ್ಮಾನಕ್ಕೆ ಬರಬಹುದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಪಕ್ಷನಿಷ್ಠನಾಗಿರ್ತಕ್ಕಂಥ dkshivakumar ಅವರನ್ನ ಉಚ್ಚಾಟನೆ ಮಾಡ್ತಕ್ಕಂಥ ಒಂದು ದೊಡ್ಡ ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬರುತ್ತಾ, ಅಥವಾ ತಾನು ಕಾಂಗ್ರೆಸ್ನಲ್ಲಿದ್ದರೂ ಕೂಡ ನಾನೊಬ್ಬ ಪ್ರಬಲ ಹಿಂದುತ್ವವಾದಿ ಅನ್ನೋದನ್ನ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥ dkshivakumar ರಾಜ್ಯದ ಮುಖ್ಯಮಂತ್ರಿ ಆಗ್ತಾರಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.